ಯುಗಾದಿ ವೇಳೆಯ ಡಬಲ್ ಬರೆ ಎಳೆದಿರುವಂತದ್ದು ರಾಜ್ಯ ಸರ್ಕಾರ. ನಂದಿನಿ ದರ ಏರಿಕೆಯ ಬೆನ್ನಲ್ಲೇ ಕರೆಂಟ್ ರೇಟ್ ಕೂಡ ಜಾಸ್ತಿ ಆಗ್ತಾ ಇದೆ. ಒಂದೇ ಗಂಟೆಯಲ್ಲಿ ಡಬಲ್ ಡಬಲ್ ರೇಟ್ ಜಾಸ್ತಿ ಮಾಡಿದೆ ರಾಜ್ಯ ಸರ್ಕಾರ. ವಿದ್ಯುತ್ ಬೆಲೆ ಯೂನಿಟ್ಗೆ 36 ಪೈಸೆ ಜಾಸ್ತಿ ಆಗಿದೆ. ಏಪ್ರಿಲ್ 1ರಿಂದಲೇ ಹೊಸ ವಿದ್ಯುತ್ ದರ ಜಾರಿ ಆಗ್ತಾ ಇದೆ. ಕೆಆರ್ಇಸಿ ಪ್ರಸ್ತಾಪವನ್ನ ರಾಜ್ಯ ಸರ್ಕಾರ ಅಂಗೀಕರಿಸಿದೆ. ಸೊ ಈಗ ಒಂದ್ ಕಡೆ ಮಿಲ್ಕ್ ಶಾಕ್, ಮತ್ತೊಂದು ಕಡೆ ಕರೆಂಟ್ ಶಾಕ್, ಎರಡೆರಡು ಶಾಕ್ ಅನ್ನ ಈ ಬಾರಿ ರಾಜ್ಯ ಸರ್ಕಾರ ರಾಜ್ಯದ ಜನರಿಗೆ ಯುಗಾದಿಯ ಸಂದರ್ಭದಲ್ಲಿ ಗಿಫ್ಟ್ ರೀತಿಯಲ್ಲಿ ಕೊಟ್ಟಿದೆ. ಸೊ ಈ ಗಿಫ್ಟ್ನ ನೀವು ಯಾವ ರೀತಿಯಾಗಿ ಎಂಜಾಯ್ ಮಾಡ್ತೀರಾ ನಿಮಗ್ ಬಿಟ್ಟಿರೋದು ವೀಕ್ಷಕರೇ. ಸೊ ನಂದಿನಿ ದರವನ್ನ ಈಗ ಏರಿಕೆ ಮಾಡಿರುವಂತದ್ದು ಬರೋಬ್ಬರಿ 1 ಲೀಟರ್ ದರದ 1 ಲೀಟರ್ ಮೇಲೆ 4 ರೂಪಾಯಿ ಜಾಸ್ತಿ ಮಾಡಿದೆ ರಾಜ್ಯ ಸರ್ಕಾರ. ಮತ್ತೊಂದು ಕಡೆ ಕರೆಂಟ್ ರೇಟು ಸಹ ಜಾಸ್ತಿ ಆಗಿದೆ. 36 ಪೈಸೆ ಪ್ರತಿ ಯೂನಿಟ್ ಬೆಲೆ 36 ಪೈಸೆಗೆ ಜಾಸ್ತಿ ಮಾಡಿದ್ದಾರೆ. ಸೊ ಏಪ್ರಿಲ್ 1ರಿಂದಲೇ ಹೊಸ ದರ ಅನ್ವಯ ಆಗ್ತಾ ಇದೆ. ಸೊ ಕೆಆರ್ಇಸಿ ಪ್ರಸ್ತಾಪವನ್ನ ರಾಜ್ಯ ಸರ್ಕಾರ ಅಂಗೀಕರಿಸಿದೆ. ಸೊ ಇವತ್ತು ನಡೆದಂತ ಸಚಿವ ಸಂಪುಟ ಸಭೆಯಲ್ಲಿ ಇದಕ್ಕೆ ಅಂಗೀಕಾರ ಸಿಕ್ಕಿದೆ. ಸೊ ಅಲ್ಲಿಗೆ ಈ ಬಾರಿಯ ಯುಗಾದಿ ಬಹಳ ಸ್ಪೆಷಲ್ ರಾಜ್ಯದ ಜನರಿಗೆ. ತುಂಬಾ ಖುಷಿ ಖುಷಿಯಿಂದ ಬಹಳ ಎಂಜಾಯ್ ಮಾಡಿಕೊಂಡು ಈ ಬಾರಿಯ ಯುಗಾದಿ ಹಬ್ಬವನ್ನ ಆಚರಣೆ ಮಾಡಬಹುದು. ಬೆಳಗ್ಗೆಯಿಂದ ರಾತ್ರಿಯವರೆಗೂ ಲೀಟರ್ ಗಟ್ಟಲೆ ಹಾಲನ್ನ ಕುಡಿಯಬಹುದು ನಾವು ಈ ಬಾರಿಯ ಯುಗಾದಿ ಹಬ್ಬದಲ್ಲಿ. ನೀವು ಹೋಳಿಗೆ ಅಥವಾ ಒಬ್ಬಟ್ಟಿಗೆ ಹಾಲನ್ನ ಹಾಕೊಂಡು ಹಾಲು ಒಬ್ಬಟ್ಟು, ಹಾಲು ಹೋಳಿಗೆನೋ ಏನೋ ಅಂತ ಕರಿತೀರಲ್ಲ, ಆ ರೀತಿಯಾಗಿ ಮಾಡ್ಕೊಂಡು ತಿನ್ನಬಹುದು. ಇನ್ನು ಕರೆಂಟ್ ಅಂತೂ ಬೆಳಗ್ಗೆ 6 ಗಂಟೆಗೆ ಆನ್ ಮಾಡಿದ್ರೆ ರಾತ್ರಿ 11-12 ಗಂಟೆವರೆಗೂ ಸಹ ಆಫ್ ಮಾಡದೆ ಆರಾಮಾಗಿ ವಿದ್ಯುತ್ತನ್ನ ತಾವು ಬಳಕೆ ಮಾಡಬಹುದು. ಬಹಳ ಖುಷಿಯಾಗಿರ್ತಕ್ಕಂಥ ವಿಚಾರವನ್ನ ರಾಜ್ಯ ಸರ್ಕಾರ ಕೊಟ್ಟಿದೆ. ಎಂಜಾಯ್ ಮಾಡಿ ಈ ಬಾರಿಯ ಯುಗಾದಿಗೆ ಅನ್ನುವಂಥದ್ದು. ನಿಜಕ್ಕೂ ಆಲ್ರೆಡಿ ದರ ಏರಿಕೆಯಿಂದ ಜನರು ತತ್ತರಿಸಿ ಹೋಗಿದ್ದಾರೆ. ದಿನಬಳಕೆಯ ವಸ್ತುಗಳಿಂದ ಜನರು ತತ್ತರಿಸಿ ಹೋಗ್ತಾ ಇದ್ದಾರೆ. ಇದರ ನಡುವೆ ನೀವು ಸಿಕ್ಕ ಸಿಕ್ಕದ ಕಡೆ ಎಲ್ಲೆಲ್ಲ ಅವಕಾಶ ಇದೆಯಾ ಅಲ್ಲೆಲ್ಲವೂ ಸಹ ದರ ಏರಿಕೆ ಮಾಡ್ಕೊಂಡು ಕೂತ್ಕೊಂಡ್ರೆ ಏನಾಗಬೇಕು ಪಾಪ ನಮ್ಮ ಜನರು ಅನ್ನೋದು ಗೊತ್ತಾಗ್ತಾ ಇಲ್ಲ. ಹಾಲಿನ ದರ ನೀವು ಬರೋಬ್ಬರಿ 4 ರೂಪಾಯಿ ಜಾಸ್ತಿ ಮಾಡ್ತೀರಂತ ಯಾರು ಅನ್ಕೊಂಡಿರ್ಲಿಲ್ಲ. ಮತ್ತೊಂದು ಕಡೆ ಕರೆಂಟ್ ದರ 36 ಪೈಸೆ ಒಂದು ಯೂನಿಟ್ ಮೇಲೆ ತಾವು ಜಾಸ್ತಿ ಮಾಡಿದ್ದೀರಿ. ನೋಡೋಣ ಯಾವ ರೀತಿಯಾದಂಥ ಅಭಿಪ್ರಾಯ ವ್ಯಕ್ತವಾಗುತ್ತೆ ಜನಮಾನಸದಲ್ಲಿ ಅಂತ.